ಸ್ಯಾಂಡಲ್ವುಡ್ ನಟಿ ಸೋನಾಲ್ ಅವರು ಕೆಲ ದಿನಗಳ ಹಿಂದೆಯಷ್ಟೇ ಮದುವೆಯಾದ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಇದೀಗ ಮದುವೆಯಾಗಿ ಒಂದು ತಿಂಗಳಾಗಿಲ್ಲ, ಆಗಲೇ ಅತ್ತೆ ಮಾಡಿದ ಕೆಲಸಕ್ಕೆ ಕಣ್ಣೀರಾಕಿದ್ದಾರೆ ಸೋನಾಲ್. ಹಾಗಾದರೆ ಆಗಿದ್ದೇನೋದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟಿ ಸೋನಾಲ್ ಹಾಗೂ ನಿರ್ದೇಶಕ ತರುಣ್ ಸುಧೀರ್ ಹಿಂದೂ ಹಾಗೂ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಎರಡೆರಡು ಬಾರಿ ಮದುವೆ ಆಗಿದ್ದು, ಇದೀಗ ಮದುವೆ ಬಳಿಕ ಹನಿಮೂನ್ ಹೋಗುವ ಮುನ್ನ ಅತ್ತೆ ಮಾಡಿದ ಕೆಲಸಕ್ಕೆ ಸೋನಾಲ್ ಕಣ್ಣೀರಾಕಿದ್ದಾರೆ. ನಟ ದರ್ಶನ್ ಅವರ ರಾಬರ್ಟ್ ಸಿನಿಮಾ ಮೂಲಕ ಪರಿಚಿತರಾದ ಸೋನಾಲ್ ಹಾಗೂ ತರುಣ್ ಸುಧೀರ್ ಅವರು ಪರಸ್ಪರ ಪ್ರೀತಿಸಿ ಕೊನೆಗೂ ಮದುವೆ ಆದರು. ಇವರಿಬ್ಬರ ಮದುವೆ ಆಗಲು ಪ್ರಮುಖ ಕಾರಣ ದರ್ಶನ್ ಅಂದರೆ ತಪ್ಪಾಗಲಾರದು. ಸೋನಾಲ್ ಅವರಿಗೆ ತರುಣ್ ಅವರನ್ನ ಮದುವೆ ಆಗುವಂತೆ ಒಪ್ಪಿಸಿ ಮದುವೆ ಡೇಟ್ ಕೂಡ ಫಿಕ್ಸ್ ಮಾಡಿದ್ದರು. ಆದರೆ ಅಷ್ಟರಲ್ಲಿ ದರ್ಶನ್ ಜೈಲು ಸೇರಿದ್ದರು. ಆದರೆ ಜೈಲಿನಲ್ಲಿರುವ ದರ್ಶನ್ ಅವರು ಸೋನಲ್ ತರುಣ್ ಮದುವೆಗೆ ಬರಲು ಸಾಧ್ಯವಾಗಲಿಲ್ಲ. ಆದರೆ ಮದುವೆ ಆಗಿರುವ ಈ ಜೋಡಿ ಹನಿಮೂನ್ ಮೂಡ್ನಲ್ಲಿದ್ದಾರೆ. ಆದರೆ ಮನೆಯಲ್ಲಿ ಅತ್ತೆ ಮಾಡಿದ ಕೆಲಸಕ್ಕೆ ಸೋನಲ್ ಕಣ್ಣೀರು ಹಾಕಿದ್ದಾರೆ. ಹೌದು, ಸೋನಲ್ ಮೆಂತರೋ ಆಕಸ್ಮಿಕವಾಗಿ ಚಿತ್ರರಂಗಕ್ಕೆ ಬಂದವರಲ್ಲ. ಅವರ ಮನೆಯಲ್ಲಿರುವ ಸದಸ್ಯರಿಗೆ ಕಲೆಯ ಮೇಲೆ ಆಸಕ್ತಿ ಇತ್ತು. ತಂದೆ ಕೂಡ ಉತ್ತಮ ಗಾಯಕರಾಗಿದ್ದರು. ಆದರೆ ದುರಾದೃಷ್ಟವಶಾತ್ ಸೋನಲ್ 3ನೇ ತರಗತಿ ಓದುತ್ತಿರುವಾಗಲೇ ತಂದೆ ಹೃದಯಾಘಾತದಿಂದ ನಿಧನರಾಗಿದ್ದರು. ತಂದೆ ಪ್ರೀತಿ ಕಳೆದುಕೊಂಡಿದ್ದ ಸೋನಲ್ಗೆ ತರುಣ್ ಸುಧೀರ್ ತಂದೆ ಪ್ರೀತಿ ನೀಡಿದ್ದಾರಂತೆ. ಇನ್ನು ಅಕ್ಕ ತಂಗಿ ತಾಯಿಯನ್ನು ಬಿಟ್ಟು ಬಂದಿರುವ ಸೋನಲ್ಗೆ ತಾಯಿ ಪ್ರೀತಿ ನೀಡಿದ್ದಾರಂತೆ. ಇಂತಹ ಗಂಡ ಹಾಗೂ ಅತ್ತೆಯನ್ನು ಪಡೆಯಲು ನಿಜಕ್ಕೂ ನಾನು ಪುಣ್ಯ ಮಾಡಿದ್ದೆ ಎನ್ನುತ್ತಾ ಕಣ್ಣೀರು ಹಾಕಿದ್ದಾರೆ ಸೋನಾಲ್. ಸೋನಾಲ್ ಹಾಗೂ ತರುಣ್ ಸುಧೀರ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.